ಬಹುಶಃ ಬಹುಶಃ ವೃತ್ತಿ ಬದುಕಾದ ಮೇಲೆ ಒಂದು ಜೀವನ ಸಂಧ್ಯೆಯನ್ನು ಬಹಳ ಅಪರೂಪವಾಗಿ, ಬಹಳ ಆಕರ್ಷಕವಾಗಿ ತನ್ನದೇ ಒಂದು ಆಸಕ್ತಿಯ ಗುಂಟ ತಾನು ಬದುಕುವುದು ಹೇಗೆ ಅನ್ನೋದಕ್ಕೆ ಬಹುಶಃ ಮಳಗಾವ್ಕರ್ ಒಂದು ದೊಡ್ಡ ಸಾಕ್ಷಿಯಾಗಿ ನಿಲ್ತಾರೆ ಕಾಣುತ್ತಾರೆ.
ಎಸ್, ಇದೊಂದು ಚಿಕ್ಕ ಅರಮನೆ. ನಾನು ಹೇಳೋದು ಯಾವಾಗಲೂ ಇದು ಬೆಳಗೆರೆಯವ್ರ ಮನೆ ಅಂತ ಅಥವಾ ಮಾಳಗಾಂವ್ಕರ್ ಮನೆ ಅಲ್ಲ, ಇದು ಇದೊಂದು ಅರಮನೆ ಇದು.
ಹ್ಞೂ ನೀನು ಅದಕ್ಕೆ ಹೆಮ್ಮೆ ಪಡಬೇಕು. ಯಾಕೆ ಗೊತ್ತಾ? ಯಾರು ಬೋಳು ಮರಕ್ಕೆ ಕಲ್ಲು ಹೊಡೆಯೋದಿಲ್ಲ, ಹಣ್ಣಿದ್ದ ಮರಕ್ಕೇ ಕಲ್ಲು ಹೊಡಿತಾರೆ.
ಕರೆಕ್ಟ್ ಅಲ್ವಾ?
ಹೆಚ್ಚು ಕಲ್ಲು ಹೊಡಿತಾರೆ ಅಂತಂದರೆ ನಿನಗಿಂತ ಹೆಚ್ಚು ಹಣ್ಣಿದೆ ಅಂತ ಅರ್ಥ. ಆದರೆ ಇದು ಮನಸ್ಸೂ ಶುದ್ಧ, ಬರಹವೂ ಶುದ್ಧ, ವಾತಾವರಣವೂ ಶುದ್ಧ.
ವಾತಾವರಣನೂ ಶುದ್ಧ.
ಆಮೇಲೆ ಈ ಮನೆಯನ್ನು ಒಂದೊಂದು ಇಂಚನ್ನು ಯೋಚನೆ ಮಾಡಿ ಕಟ್ಟದಂಥ ರೀತಿ ನೋಡಿ ಇದು.
ಹಾಂ ಅಲ್ಲ, ಒಂದೇ ಒಂದು ಇದಿಲ್ಲ ನೋಡಿ, ಎಲ್ಲ ಅದಕ್ಕೂತ ಪ್ರತಿಯೊಂದಕ್ಕೂ ಒಂದೊಂದು ಡಿಸೈನ್ಗಳು.
ಹೌದು,
ಬನ್ನಿ ಕುತ್ಕೊಳ್ಳುವ ನೋಡುವ.
ಇದು ಭಾಳ ಚೆನ್ನಾಗಿದೆ
ಹಾಂ
ಅಲ್ವಾ? ಎಂತ
ಅಲ್ಲ, ಹೆಂಗ್ ವಯಸ್ಸಿನಲ್ಲಿ ಲವರ್ಗಳು ಕುತ್ಕೊಂಡು ಹಿಂಗೆ ಕೂತು ಒಬ್ರೊಬ್ರು ಮುಖ ನೋಡ್ತಾ ಕೂತಿದ್ದು ಅದೇ ಹೆಂಗಿರ್ತಿತ್ತು.
ಹೌದೌದು ಹೌದು. ಬಹುಶಃ ಅವ್ರ ಗಂಡ ಹೆಂಡತಿ ಎಲ್ಲರೂ ಅಪರೂಪಕ್ಕೆ ಹೀಗೆ ಕೂತ್ಕೊಳ್ತಿದ್ರೇನು.
ಹೌದು ಅಲ್ಲ, ನೀವು ಕಾಲೇಜಿಗೆ ಹೋಗ್ಬೇಕಾರೆಲ್ಲ ಇಂಥದ್ದೆಲ್ಲ ಮಾಡಿದ್ರು ಗೊತ್ತಿಲ್ಲ, ನಾನಂತೂ ಮಾಡಿಲ್ಲಾಗಿತ್ತು
ಇಲ್ಲ ಇಲ್ಲ, ನಮಗೆ ಆವಾಗ ಹೆಣ್ಮಕ್ಳು ಕೈ ಹಿಡಿದು ಬಿಡಲಿ, ಅವ್ರ ಹತ್ರ ಹೋದರೂ ಸ್ವಲ್ಪ ಬೇಜಾರು.
ಅಲ್ಲ,
ಅದರಲ್ಲೂ ಆವಾಗಂತೂ ಇಷ್ಟಿಷ್ಟೇ ದೊಡ್ಡ ಸ್ಕರ್ಟ್ ಬೇರೆ ಬಂದಿತ್ತು. ಅವ್ರು ಹಿಂಗೋದ್ರೆ ಈ ಕಡೆ ಒಂದು ಜಗತ್ತು, ಹಿಂಗೋದ್ರೆ ಇಡೀ ಜಗತ್ತೇ ಅಡಿಮೇಲೆ ಆಗ್ತಾ ಇದೆಯಲ್ಲ ಅಂತ ಅನಿಸ್ತಾ ಇತ್ತು.
ಆ ಥರ ಅನಿಸ್ತಾ ಇತ್ತು. ಅದು ನೀವು ಆವಾಗ ಗೋಕರ್ಣ ಬೀಚಿಗೆಲ್ಲ ಹೋಗ್ತಿದ್ರಲ್ಲ?
ಹಾಂ, ಹೋಗ್ತಿದ್ದೆವು.
ಹಾಂ
ಆದರೆ ನಮಗೆ ಬಡತನ ಇರೋದ್ರಿಂದ ತುಂಬ ದೂರೆಲ್ಲ ಹೋಗುವಷ್ಟು ತಾಕತ್ತಿರಲಿಲ್ಲ.
ಹ್ಞೂ ಸರಿ ಸರಿ.
ಹೆಚ್ಚು ಅಂದರೆ ನಮ್ಮ ಕರಿಕ ನಮ್ಮನ್ನು ಗುಡ್ಡಕ್ಕೊಂದು ಆವಾಗ ಪ್ರಭಾತ್ ಪೇರಿಯಲ್ಲಿ ಹೋಗೋದು ನಾವು ಪ್ರವಾಸ.
ಹ್ಞೂ ಓಹೋ, ಗೊತ್ತಾಯ್ತು.
ಅಲ್ಲೊಂದು ಅನ್ನ ಸಾರು ಹಾಕ್ತಿದ್ರು, ಅದನ್ನು ಮಾ ಊಟ ಮಾಡ್ಕೊಂಡು ಬಂದರೆ ದೊಡ್ಡ ಪ್ರವಾಸ ಅದು.
ಖಂಡಿತ ಖಂಡಿತ. ಆವಾಗಿನ ಪ್ರವಾಸ ಅಂದ್ರೆ ಹಾಗೆ ಅದು.
ಅದೇ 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 ಅದೇ
ಹೌದು ಹೌದು. ಅಲ್ಲ, ಇದನ್ನು ಕೂಡಿ ನೋಡಿ, ಪ್ರತಿಯೊಂದು ಇಲ್ಲಿರೋ ವಸ್ತು ಇದೆಯಲ್ಲ, ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಅದಕ್ಕೆ.
ನೋಡಿ,
ಅಷ್ಟರ ಮಟ್ಟಿಗೆ ಪ್ರತಿಯೊಂದು. ಮತ್ತು ಎಲ್ಲಕ್ಕಿಂತ ಮುಖ್ಯ ನಾನು ನಿಮ್ಗೆ ಹೇಳ್ಬೇಕಂದ್ರೆ ಯಾವ ಜಾಗದಲ್ಲಿ ಏನು ಇಡಬೇಕು ಅಲ್ಲಿಟ್ಟಿದ್ದಾರೆ.
ಅದನ್ನಲ್ಲಿ ಇಟ್ಟಿದ್ದಾರೆ ಅವರು.
ಅಲ್ಲಿ ನೋಡಿ ಎರಡು ಕ್ಯಾಂಡಲ್ದು ಆ ದೀಪ ನೋಡಿ, ಕಂಟಿನ್ಯೂ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನು ಅದು ಆರ್ಟಿಸ್ಟಿಕ್ ಆಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಹಾಂ ಅದು ಇದೇ ಬೇರೆ ಅದು.
ಹೌದು, ಹೌದಪ್ಪ, ಹೌದು, ಕರೆಕ್ಟು.
ಬನ್ನಿ ಅವ್ರ ಹಳೆಯನ್ ರೂಮಿಗೆ ಕರ್ಕೊಂಡು ಹೋಗಿ ಬರ್ತೀನಿ.
ನೋಡಿ, ಇಲ್ಲೊಂದು ಓಪನ್ ಆಗುತ್ತೆ ಅಲ್ವಾ?
ಹೌದು ಹೌದು,
ಪ್ರತಿಯೊಂದು ಮರಗಳು ಮೂಲ ಸ್ವರೂಪದಲ್ಲಿ ಹಾಗೇ ಇದೆ.
ಮೂಲ ಸ್ವರೂಪ ಇದೆ, ಕಾಡಿದೆ.
ಇದು ಇದು ಬಹುಶಃ ಇತ್ತೀಚೆಗೆ ಒಣಗಿತ್ತೆ ಅಂತ.
ಅವಳಂತ ಅಂದರೆ ಅದು ಇದಾಯ್ತು, ಅದು ಗುಲ್ಮರ ಇತ್ತಲ್ಲ, ಪೂರ್ತಿ ಹೂವು ಆಗ್ತಾಯಿತ್ತು, ವಯಸ್ಸಾಗಿ ನ್ಯಾಚುರಲ್ ಆಗಿ ಹೋಗಿರುವಂಥ ಮರ ಅದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಒಂದು ಬಳ್ಳಿ ಇರುವಂಥದ್ದು, ಸಾಕಷ್ಟು ಪಕ್ಷಿಗಳೆಲ್ಲ ಅಲ್ಲಿ ಮನೆ ಮಾಡ್ತವೆ.
ಹೌದು.
ಸಂಜೆ ಹೊತ್ತಿಗೆ ಇಲ್ಲಿ ಕೂತ್ರಲ್ಲ, ನೀವು ಪಕ್ಷಿಗಳ ಸೌಂಡ್ ಬಿಟ್ಟರೆ ಮತ್ತೇನು ಬರೋದಿಲ್ಲ ಇಲ್ಲಿ, ಸುಮ್ಮನೆ ಕೇಳ್ತಾ ಇರಬೇಕು ಅಂತ.
ಹ್ಞೂ ಹ್ಞೂ
ಆದರೆ ಈ ಬದುಕಿನಲ್ಲಿ ಕೊನೆಯ ದಿವಸಗಳನ್ನು ಸುಮ್ಮನೆ ಎಂಜಾಯ್ ಮಾಡಬೇಕು ಅಂತ ಅಂತೀವಲ್ಲ, ಸಾಕು ಎಲ್ಲ ಆಯಿತು ಅಂತ.
ಬಹುಶಃ ಬಹುಶಃ ವೃತ್ತಿ ಬದುಕಾದ ಮೇಲೆ ಒಂದು ಜೀವನ ಸಂಧ್ಯೆಯನ್ನು ಬಹಳ ಅಪರೂಪವಾಗಿ, ಬಹಳ ಆಕರ್ಷಕವಾಗಿ ತನ್ನದೇ ಒಂದು ಆಸಕ್ತಿಯ ಗುಂಟ ತಾನು ಬದುಕುವುದು ಹೇಗೆ ಅನ್ನೋದಕ್ಕೆ ಬಹುಶಃ ಮಳಗಾಂವ್ಕರ್ ಒಂದು ದೊಡ್ಡ ಸಾಕ್ಷಿಯಾಗಿ ನಿಲ್ತಾರೆ ಕಾಣುತ್ತೆ.
ಎಸ್, ನಿಲ್ತಾರೆ, ನಿಜವಾಗಿ ನಿಲ್ತಾರೆ.
ಹ್ಞೂ
ಒಂದು ಜೊತೆಯಲ್ಲಿ ಬೆಳಗೆರೆಗೂ ಕೂಡ ಅದೇ ಥರ ಒಂದು ಆಸೆ ತುಂಬ ಇತ್ತು. ಆದರೆ ಕೋವಿಡ್ ಟೈಮ್ನಲ್ಲಿ ಅವ್ರು ಏನಾದರು ಅಂದರೆ ಅಲ್ಲಿ ಬೆಂಗಳೂರಲ್ಲೂ ಉಳ್ಕೊಂಡ್ಬಿಟ್ರು. ಅವ್ರು ಎರಡು ಸಾರಿ ಪಾಪ ನಂಗೆ ಫೋನ್ ಮಾಡಿದ್ರು, ನರಸಿಂಹ ನಾನು ಬರ್ತೇನೋ ಬರ್ತೇನೆ. ಬೆಳಗೆರೆದು ಒಂದು ಏನಂದ್ರೆ, ನರಸಿಂಹ ಏನು ಲಾಕ್ಡೌನ್ ಈ ಕಡೆಲ್ಲ ಸಂಬಂಧ ಇಲ್ಲ, ಹೋಗುವ ಅಂದ್ರೆ ಹೋಗುವ ಅಂತ ಹೊರಟು ಬಿಡೋರು. ಅಂದ್ರೆ ಆ ಥರ ಮಾಡ್ತಾರಂತೇಳಿ ನಾನು ಸ್ಟ್ರಿಕ್ಟು ಇತ್ತು. ಅಣ್ಣ ಇನ್ನೊಂದು ಹದಿನೈದು ದಿವಸ ಹೋಗಲಿ ಹದಿನೈದು ದಿವಸ ಹೋಗಲಿ ಅಂತ ಅವ್ರನ್ನ ಸ್ವಲ್ಪ ಮುಂದಾಕಿದೆ ನಾನು.
ಹ್ಞೂ
ನನಗೆ ಈಗ ಅನ್ನಿಸ್ತಾ ಇದೆ, ಭಾಳ ಸರಿ ಪಶ್ಚಾತ್ತಾಪ ಆಗುತ್ತೆ. ನಾನು ಈ ಮನೆಗೆ ತಂದು ಇಟ್ಕೊಂಡಿದ್ರೆ ಅವ್ರು ಆರಾಮಾಗಿ ಆರೋಗ್ಯವಾಗಿ ಉಳಿತಿದ್ರು ಅನ್ನೋಂಥದ್ದು ನನ್ನ ಆಸೆ ಆಗಿತ್ತದು.
ಹೌದು ಹೌದು ಹೌದು.
ಆದರೆ ಅದು ಈಡೇರಲಿಲ್ಲ. ಆದರೆ ಮಾಳ್ಗಾಂವ್ಕರ್ ಮಾತ್ರ ಸುದೀರ್ಘ ಪಯಣವನ್ನು ಈ ಮನೆಯಲ್ಲಿ ಕಳೆದರು
ಆದರೆ ಮಳಗಾಂವ್ಕರ್ರ ಈ ಮನೆಯನ್ನು ತೆಗೆದುಕೊಂಡು ರವಿ ಬೆಳಗೆರೆಯವರು ಅದನ್ನು ಮನಸ್ವಿಯಾಗಿ ತೆಗೆದುಕೊಂಡ್ರು ಅಂತಲೇ ಅನಿಸ್ತದೆ.
ನಿಜವಾಗ್ಲೂ.
ಭಾವನಾತ್ಮಕವಾದಂಥ ಒಂದು ಅಟ್ಯಾಚ್ಮೆಂಟ್ ಅವರಿಗೆ ಬಹುಶಃ ಬೆಳೆದಿತ್ತು ಕಾಣುತ್ತೆ.
ಹೌದು,
ಅದಲ್ಲದೆ ಇದ್ದರೆ ಇದನ್ನು ರೆಸಾರ್ಟ್ ಮಾಡಿಬಿಡ್ಬೇಕಿತ್ತು ಅವರು.
ಮಾಡ್ಬೋದು. ಒಂದು ಎರಡನೇದಾಗಿ ಭಾಳ ಜನ ನೀವು ಕೇಳಿದ್ರೋ ಗೊತ್ತಿಲ್ಲ, ಏ ಮಾಳ್ಗಾಂವ್ಕರ್ ಅವರಿಗೆ ಮೋಸ ಮಾಡಿ ಬೆಳಗೆರೆ ಅವರು ಮನೆ ತೊಗೊಂಡಿದ್ದಾರೆ.
ಹಾಂ, ಇದನ್ನು ಇದನ್ನು ನಾನು ಆಗಲೇ ನಿಮಗೆ ಕೇಳಬೇಕು ಮಾಡಿದೆ, ಆರಂಭದಲ್ಲೇ ಅಪಭ್ರಂಶ ಬೇಡ ಅಂತ ಸುಮ್ಮನಾದೆ ನಾನು.
ಹ್ಞೂ ಹಾಗಿತ್ತಾ? ಹಾಂ,
ನನಗಿದನ್ನು ಬಹಳ ದೊಡ್ಡ ಗಣ್ಯ ವ್ಯಕ್ತಿಗಳು, ಅವರ ಒಡನಾಡಿಗಳು, ಕೆಲವರು ಅವರೊಟ್ಟಿಗೆ ಬಹಳಷ್ಟು ವರ್ಷ ಅನ್ಯೋನ್ಯವಾಗಿದ್ದಂಥವರು, ಭಾಳ ಹೆಸರುವಾಸಿ ಮನುಷ್ಯರೇ, ಅವರೇ ಹೇಳಿದ್ದು. ಅದು ನೋಡಿ, ಬೆಳಗೆರೆ ಅವರು ಹೆಂಗೆ ಹಿಕ್ಮತ್ತು ಮತ್ತು ಎಂಥ ಒಂದು ಮನುಷ್ಯ ಅಂದರೆ, ಅವರು ಮಳಗಾಂವ್ಕರೊಟ್ಟಿಗೆ ಒಂದು ಸ್ನೇಹ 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 ಅಂತ ಮಾಡಿ ಕೊನೆಗೆ ಅವರಿಗೂ ಅಲ್ಲಿ ತಲೆಗೆ ಚೊಂಬಿಟ್ಟು ಆ ಮನೆಯನ್ನು ಒಳಗಾಕ್ಕೊಂಡ್ರು ಅಂತಂದರು.
ಇಲ್ಲ ಇಲ್ಲ ಇಲ್ಲ, ನಾವು ಇದಕ್ಕೆ ವೈಟ್ ಮನಿಯನ್ನೇ ಕೊಟ್ಟು ಮಾಳ್ಗಾಂವ್ಕರ್ ಕೊಡಲಿಲ್ಲ ನಮಗೆ. ಆದರೆ ಅವ್ರಿಗೆ ನಾವು ಕೇಳಿದ್ವಿ, ಇಲ್ಲ ಅದು ಅಳಿಯನ ಹಕ್ಕು, ನೀವು ಅಳಿಯನ ಹತ್ರ ತೊಗೊಳ್ಳಿ ಅಂತಂದ್ರೆ ಅಳಿಯನಿಗೆ ವಿಲ್ ಮಾಡಿದರು ವಿಲ್ ಮಾಡಿದರು.
ಯಾಕಂದರೆ ಅವರು ವಿಲ್ ಮಾಡಿಟ್ಟಿದ್ರು.
ಅಳಿಯನಿಂದ ನಾವು ಖರೀದಿ ಮಾಡಿದ್ವಿ. ಅಳಿಯನಿಂದ ಖರೀದಿ ಎಷ್ಟು ಮಟ್ಟಿಗೆ ಅಂದರೆ ಅದೊಂದು ಚಮತ್ಕಾರ ಇದೆ.
ಹ್ಞೂ
ನಾವು ಏನು ಇದಕ್ಕೆ ವ್ಯಾಲ್ಯೂ ಅಳಿಯ ಕಟ್ಟಿದ ಅಷ್ಟನ್ನು ನಾವು ಕೊಟ್ಟೆ ತಗೊಂಡಿದ್ದು. ಸರ್ಕಾರಕ್ಕೆ ಬಹುಶಃ ಹಳಿಯಾಳ ಸಬ್ ರಿಜಿಸ್ಟ್ರಿಗೆ ದೊಡ್ಡ ರೆವೆನ್ಯೂ ನಮ್ಮ ಈ ಒಂದು ಖರೀದಿಯಿಂದ, ಈ ಮನೆ ಖರೀದಿಯಿಂದ ಬಂದಿತ್ತು. ಆದರೆ ಬೆಳಗೆರೆ ನಿಜವಾಗಿ ಬುದ್ಧಿವಂತ, ಅದರಲ್ಲಿ ಎರಡು ಮಾತೇ ಇಲ್ಲ.
ಹ್ಞೂ ಹ್ಞೂ
ಅವ್ರು ಏನು ಮಾಡಿದರು, ಈ ಮನೆ ಬೇಕಲ್ವಾ, ಬೇಕಂದ್ರೆ ಅದೇನು ನಾ ನಾನು ತಗೊಂತಂತೂ ಬಂದ ಬರೋದಿಲ್ಲ ಅವ್ರ ಹತ್ರ. ಆಂಧ್ರ ಕಪೂರ್ ಡ್ರೈವರ್ನ ಪರಿಚಯ ಮಾಡಿ ಇಟ್ಕೊಂಡಿದ್ರು. ಆಗಾಗ ತಿಂಗಳಿಗೆ ಎರಡು ತಿಂಗಳು ಒಂದು ಫೋನ್ ಮಾಡ್ತಿದ್ರು, ಹೇಗಿದೆಯಾ ಏನು ಅಂತ. ಸರಿ, ಯಾವಾಗಾರು ಬಂದಾಗ ಒಂದು ಸಣ್ಣ ಖುಷಿ ಕೊಡ್ತಿದ್ರು ಅವರಿಗೆ ಸುಮ್ಮನೆ ಡ್ರೈವರ್ನಿಗೆ. ಫಸ್ಟು ಆಂಧ್ರೆ ಕಪೂರ್ ಈ ಮನೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ ಮೊದಲನೇ ಮಾತು ಗೊತ್ತಾಗಿದ್ದು ಬೆಳಗೆರೆಗೆ. ತಕ್ಷಣ ಅವ್ರು ಮಾತಾಡಿದರು, ಇಷ್ಟು ಇಷ್ಟು ಅಂತ ವ್ಯವಹಾರ ಆಯಿತು, ಈ ಮನೆ ಖರೀದಿ ಮಾಡಿದ್ರು. ಆದರೆ ಬೆಳಗೆರೆಯವರು ದೊಡ್ಡ ಗುಣ ಹೇಳ್ತೀನಿ ನಿಮಗೆ, ಈ ಮನೆ ಖರೀದಿ ಮಾಡಿದ್ವಿ, ಹಳಿಯಾಳಕ್ಕೆ ಬಂದರು, ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಇದು ಮಾಡಿದರು, ಚೆಕ್ ಬರೆದು ಕೊಟ್ಟರು, ಮತ್ತು ಹಾಗೆ ಬೆಂಗಳೂರಿಗೆ ಹೋದರು. ಅಣ್ಣ, ಆ ಮನೆ ನಮ್ಮ ತಾಬಾಗ ತೊಗೊಂಡು ನಾವು ಅಷ್ಟು ಸಣ್ಣತನ ತೋರಿಸ್ಲಿಕ್ಕೆ ಹೋಗ್ಬಾರ್ದು ನರಸಿಂಹ, ಅವರೊಂದು ಎಂಟು ದಿನ ಆಂಧ್ರೆ ಕಪೂರ್ ಉಳ್ಕೊಂಡು ಹೋಗಲಿ, ಆಮೇಲೆ ಅವರೆಲ್ಲದು ಮುಗಿದ್ಮೇಲೆ ಆಮೇಲೆ ಆಂಧ್ರೆ ಆಂಧ್ರೆ ಕಪೂರ್ ಅಂತ, ಆಂಧ್ರೆ ಕಪೂರ್ ಅಂತ ಅವ್ರು ಕಪೂರ್ ಮನೆ ತಂದವರು.
ಅವ್ರ ಹೆಸರು ಎಂತ ಕಪೂರ್ ಅಂದ್ರಿ? ಹಾಂ, ಗೊತ್ತಾಯಿತು.
ಹ್ಞೂ ಅವರು ಆಮೇಲೆ ನಾವು ಹೋಗೋಣ ಆ ಮನೆಗೆ, ಅವರು ಆಮೇಲೆ ನಾವು ತಾಬಾ ತಗೋಣ ಅಂತ. ಅದೇ ಥರ ನಾವು ಕೊನೆಗೆ ಅಂದರೆ ಅವಸರ ಮಾಡಲಿ, ಎಲ್ಲರೂ ಸಾಮಾನ್ಯವಾಗಿ ಯಾರು ಈ ಮನೆ ತೊಗೊಂಡ್ರೆ ಆ ದಿವಸ ಸಂಜೆಯಲ್ಲಿ ಹಾಜಿರಿರ್ತಾರೆ, ನಾವು ಆ ಥರ ಮಾಡ್ಲಿಕ್ಕೆ ಹೋಗಲೇಬೇಡ ಅಲ್ಲ.
ಮತ್ತು ಇಲ್ಲಿ ಏನೇನುಂಟು ಅಂತೆಲ್ಲ ಒಂದು ಲೆಕ್ಕಾಚಾರ ತೆಗೆದು ಲಿಸ್ಟ್ ಮಾಡಿ, ಆಮೇಲೆ ನಾನು ಸಾರ್ವತ್ರಿಕವಾಗಿ ಇಂಥದ್ದೊಂದು ಮಾತಿರೋದ್ರಿಂದ ನಿಮಗೆ ಕೇಳ್ತಾ ಇರೋದು, ಎಷ್ಟಕ್ಕೆ ತೊಗೊಂಡ್ರು,
ಹೌದು, ನಾವು ಆವಾಗ ನಾಲ್ಕೂವರೆ ಕೋಟಿ ರೂಪಾಯಿ ಕೊಟ್ಟು ತಗೊಂಡ್ವಿ ವೈಟಲ್ಲಿ. ಇವತ್ತಿಗೂ ಸಬ್ ರಿಜಿಸ್ಟರ್ ಆಫೀಸಲ್ಲಿ ದೊಡ್ಡ ಮೊತ್ತದ್ದು ಆ ಕಾಲದಲ್ಲಿ ತೊಗೊಂಡಂಥ ದುಡ್ಡು, ಅಷ್ಟಕ್ಕೆ ಪೂರ್ತಿ ಟ್ಯಾಕ್ಸನ್ನು ಕಟ್ಟಿ.
ಎಷ್ಟನೇ ಇಸ್ವಿ ಇದು?
ಇದು ಎರಡು ಸಾವಿರ ಹದಿನೈದು ಹದಿನಾರರಲ್ಲಿ. ಹಾಗಾಗಿ ಯಾರೂ ನಾವು ಚೊಂಬಿಟ್ವಿ ಅಥವಾ ತಂಬಿಗೆ ಇಟ್ವಿ ಅಥವಾ ಬ್ಲೇಡ್ ಇಟ್ವಿ ಅಂತ ಅಂದ್ಕೊಳ್ಳುವಂಥದ್ದು ಬೇಡಲೇ ಬೇಡ.
ಕೆಲವು ವಿಷಯದಲ್ಲಿ ನನಗನ್ನಿಸ್ತದೆ, ರವಿ ಬೆಳಗೆರೆ ಮತ್ತು ಜನರ ಮಧ್ಯೆ ರವಿ ಬೆಳಗೆರೆಯವರ ಹಿತೈಷಿಗಳೇ ಕೆಲವರು ಅವರ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಕೊಡಲಿಕ್ಕೆ ಈಗ ರವಿ ಬೆಳಗೆರೆನೂ ಇಲ್ಲ, ನಿಮ್ಮಂಥವ್ರು ಯಾರಾದರೂ ಕೊಡಬೇಕು.
ಹ್ಞೂ ಇಲ್ಲ, ಕೊಡಬೇಕು
ಅದು ಬಿಟ್ಟರೆ ರವಿ ಬೆಳಗೆರೆ ಬಗ್ಗೆ ಈ ಥರದೇ ಕೆಲವು ಅಬದ್ಧಗಳನ್ನು ಹಬ್ಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೇನೋ.
ಸಹಜ. ಕೆಲವು ಸಾರಿ ಏನಾಗುತ್ತೆ, ನಾನು ಅಂದ್ಕೊಂಡಂಗೆ ನಮಗೆ ಎಟಕದೇ ಇರೋ ದ್ರಾಕ್ಷೆ ಹುಳಿ ಅನ್ನೋಂಥ ಭಾವನೆ, ಆದ್ದರಿಂದ ನಾವು ಆ ಥರ ಎಷ್ಟೋ ಸಾರಿ ಅಪಪ್ರಚಾರ ಆಗುವಂಥದ್ದು ಇದೆ.
ಹೌದು,
ಬೆಳಗೆರೆಯವರು ನೋಡಿ, ನಾವೊಂದು ಯಾವಾಗಲೂ ಹೇಳ್ತೀನಿ, ಆನೆ ಹೋಗ್ಬೇಕಾದ್ರೆ ಒಂದು ಸಣ್ಣ ಸಣ್ಣ ಇರುವೆಗಳು ಅವು ಇವು ಕಾಲು ಕೆಳಗೆ ಬೀಳ್ತವೆ.
ಹ್ಞೂ
ಹಾಗಂತ ಇರುವೆ ಬೀಳ್ತಾವಂತ ಆನೆ ನಡೀದೇ ಇರೋಕ್ಕಾಗತ್ತಾ?
ಹೌದು.
ನಡೀಲೇಬೇಕು. ಕೆಲವು ಸಣ್ಣ ಪುಟ್ಟದ ಹೆಚ್ಚು ಕಮ್ಮಿಗಳು ಎಲ್ಲೋ ಆಗಿರಬಹುದು,
ಮತ್ತು ಕೆಲವು ನಾಯಿಗಳು ಬೊಗಳುತ್ತವೆ ಕೂಡ.
ಅದು ಸಹಜ, ನಾಯಿಗಳ ಗುಣ ಅದು.
ಹೌದು, ಮತ್ತು ಅವಳು ಬೊ
ಅವು ಬೊಗಳಿಲ್ಲ ಅಂದ್ರೆ ನಮ್ಗೆ ನಾಯಿ ಇದೆ ಅನ್ನೋದು ಗೊತ್ತಾಗೋದು ಹೆಂಗೆ ಅಲ್ವಾ?
ಹೌದು.
ಬನ್ನಿ, ಇದೊಂದು ಚಿಕ್ಕ ಅರಮನೆ. ನಾನು ಹೇಳೋದು ಯಾವಾಗಲೂ ಇದು ಬೆಳಗೆರೆಯವ್ರ ಮನೆ ಅಂತ ಅಥವಾ ಮಾಳವಂಕರ ಮನೆ ಅಲ್ಲ, ಇದು ಇದೊಂದು ಅರಮನೆ, ಇದು ಇದೊಂದು ಅರಮನೆ ಇದು ಹಾಂ ಅಲ್ಲ, ಅರಮನೆ, ಅರೆಮನೆ ಅದು, ಇದಲ್ಲ, ಇದು ಅರ ಅರಮನೆ ಇದು.
ಹ್ಞೂ. ಆದರೆ ತುಂಬ ಜನ ಅರ್ಧ ಮನೆ ಕಟ್ತಾರೆ, ಆದರೆ ಇದು ನಿಜವಾದ ಅರಮನೆ.
ಇದು ಇದು ಈ ಮಾಳ್ಗಾಂವ್ಕರ್ ಅಳಿಯ ಈ ರೂಮಲ್ಲಿ ಇರ್ತಿದ್ರು.
ಹೌದು. ಹಾಂ,
ಕೊನೆಗೆ ನಾವು ತಗೊಂಡ್ಮೇಲೆ ಬೆಳಗೆರೆಯವರು ಈ ರೂಮು ಅಥವಾ
ಬಟ್ ಮಳಗಾಂವ್ಕರ್ ಇದ್ದಾಗಲೇ ಮಾಡಿದ್ದ ಇದೆಲ್ಲ, ಈ ಕಾಟೆಲ್ಲ
ಹೌದೌದು ಹ್ಞೂ ಹ್ಞೂ ಎಲ್ಲದನ್ನು ಅವರು ಇದ್ದಾಗಲೇ ಮಾಡಿರುವಂಥದ್ದು. ಇಲ್ಲಿ ಬೆಳಗೆರೆಯವರು ಕೂತು ಬರೀತಾ ಇದ್ದಂಥ ಟೇಬಲ್ ಇದು.
ಇಲ್ಲಿ.
ಈ ಟೇಬಲ್ ಏನಿದೆಯಲ್ಲ ಇದು ಬೆಳಗೆರೆಯವರು ತುಂಬ ಸಾರಿ ಇಲ್ಲೇ ಕೂತು ಬರೆದು ಹಿಂಗೆ ಹೊರಗಡೆ ನೋಡ್ಕೋತಾ ಇಲ್ಲೇ ಕೂತು ಬರೀತಾ ಇದ್ರು.
ಹ್ಞೂ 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 ಹ್ಞೂ
ನಾನು ಇಲ್ಲೆಲ್ಲರೂ ಕೂತ್ಕೋತಿದ್ದೆ. ಒಂದೊಂದು ಸಾರಿ ಅವ್ರಿಗೆ ಕಾಲು ನೋವು ಬರ್ತಾ ಇತ್ತು, ನಾನು ಚಂದ ಕಾಲು ಒತ್ಕೊಳ್ತಾ ಇರ್ತಿದ್ದೆ. ಮಧ್ಯ ನನಗೆಷ್ಟೋ ಬದುಕಿನ ಕತೆಗಳನ್ನು ಹೇಳ್ತಾ ಇದ್ರು, ನನ್ನ ಬದುಕಿಗೆ ಸಾಕಷ್ಟು ಮಾರ್ಗದರ್ಶನ ಮಾಡ್ತಾ ಹೋದರು. ಈ ಥರ ನನಗೆ ಈ ಮನೆ ಹೇಳುವಂಥದ್ದು ಒಂದು ಮನೋಹರ್ ಮಾಳಗಾಂವ್ಕರದ್ದು ನೆನಪುಗಳನ್ನು ಕೊಟ್ಟರೆ, ಈ ಕಡೆ ಬೆಳಗೆರೆಯವರ ನೆನಪನ್ನು ಕೊಡ್ತಾ ಹೋಗುತ್ತೆ. ಅದು ವಿಶೇಷ ಇಲ್ಲಿ.
ಬೆಳಗ್ಗೆಯವ್ರ ಬಗ್ಗೆ ಮತ್ತೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಬೆಳಗೆರೆಯವರು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ತುಂಬ ಮಾನವೀಯ ವ್ಯಕ್ತಿ, ಭಾವನಾತ್ಮಕ ವ್ಯಕ್ತಿ ಅವರು. ಎಷ್ಟೋ ಜನರಿಗೆ ಅವರೊಬ್ಬರು ಮುಂಗೋಪಿ ಅಥವಾ ರೌಡಿಸಮ್ ಮಾಡ್ತಾರೆ ಅಥವಾ ಕಾಣ್ತಾರೆ ಅನ್ನೋರಿದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅನ್ನೋರಿದ್ದಾರೆ.
ಒಂಥರ ಕ್ರೂರಿಯಾಗೂ ಕಾಣ್ತಾರೆ ಅನ್ನೋ ಹಾಗೆ. ಹೌದು
ಆದರೆ ನಾನು ಅವ್ರ ಜೊತೆ ಇದ್ದೀನಿ. ಯಾರು ಎದ್ರೆ ಮುಂದೆ ಬಂದು ಹೇಳ್ಬೋದು ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ಮಾಡಿ ದುಡ್ಡು ತೊಗೊಂಡಿದ್ದಾರೆ. ನನ್ನ ಅವರು ಹದಿನೇಳು ವರ್ಷದ ಇತಿಹಾಸದಲ್ಲಿ, ಯಾಕಂದರೆ ಅವ್ರ ಫೋನ್ ನನ್ನ ಹತ್ರನೇ ಇರ್ತಿತ್ತು, ಅಥವಾ ಆ ಥರ ವ್ಯವಹಾರ ಮಾಡಿ ನಂಗೆ ಗೊತ್ತಾಗಬೇಕಿತ್ತು. ಒಂದೇ ಒಂದು ಆ ಥರ ರೋಲ್ ಕಾಲ್ ಮಾಡೋದಾಗಲಿ ಬ್ಲ್ಯಾಕ್ ಮೇಲ್ ಮಾಡೋದು ನಾನು ನೋಡಿಲ್ಲ. ಇದು ನನಗೆ ನನ್ನ ಗಮನಕ್ಕಿರುವಂಥ ಇದು. ನೀವು ಹೇಳ್ದಾಗೆ ಎಷ್ಟೋ ಸಾರಿ ಯಾರೋ ಹೇಳ್ಕೋತಾ ಏನೇನೋ ಸುದ್ದಿ ಹೇಳ್ಕೋತಾ ಹೋಗ್ತಾರೆ, ಅದೇ ಸತ್ಯ ಆಗ್ತಾ ಹೋಗ್ತದೆ. ಆದರೆ ಸತ್ಯ ಏನು ಸತ್ಯ ಅಂತ ಹೇಳೋರು ಹೇಳದೇ ಇದ್ದಾಗ ಅದು ಅದೇ ಸತ್ಯ ಅಂತ ಅನಿಸ್ಬಿಡುತ್ತೆ, ಅದು ಸಮಸ್ಯೆ ಆಗುವಂಥದ್ದು
ಹೌದು. ಇಲ್ಲ, ಅವರ ಬ್ಲ್ಯಾಕ್ ಮೇಲಿನ ಬಗ್ಗೆನೇ ಮಾತಾಡ್ತಾ ಹೋದರೆ ಒಂದು ವಾರಗಟ್ಟಲೆ ಮಾತಾಡುವಷ್ಟು ಅವ್ರ ಬಗ್ಗೆ ಆ ಆ ಮಾತುಗಳಿದೆ.
ಇದೆ.
ಅದು ಸತ್ಯ ಅಸತ್ಯತೆ ಅಥವಾ ಸತ್ಯಾಸತ್ಯತೆ ಅದು ನನಗೆ ಗೊತ್ತಿಲ್ಲ.
ಹ್ಞೂ ಇಲ್ಲ, ನಾನು ಹೇಳ್ತೀನಲ್ಲ,
ಈಗ ನನಗೂ ಅವರು ಒಡನಾಟ ಇತ್ತು, ಆದರೆ ಇಷ್ಟೆಲ್ಲ ನಿಮ್ಮಷ್ಟೆಲ್ಲ ಖಾಸಗಿಯಾಗಿ ಅಥವಾ ಆತ್ಮೀಯವಾಗಿ ಇರಲಿಲ್ಲ.
ನಾನು ಯಾವಾಗಲೂ ಹೇಳ್ತೇನೆ, ಅವ್ರ ಜೊತೆನೇ ಇರುವಂಥವನು, ಅವ್ರ ಜೊತೆನೇ ಒಡನಾಟ ಇಟ್ಕೊಂಡಂಥವನು. ಆ ಥರದ್ದನ್ನು ನಾನು ಒಂದೇ ಒಂದು ದಿವಸ ಕೂಡ ನಾನು ಅವರಿಂದ ಕಂಡಿಲ್ಲ. ಎಷ್ಟೋ ಸಾರಿ ಅವರೇ ಅಲ್ಲಿ ಅವರು ಸಿ ಒ ಇದ್ದರು ಉಮೇಶ್ ಹೆಗ್ಡೆ ಅಂತ, ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಒಂದು ಕಷ್ಟ ಇದೆ ಅಂತ ಸ್ವಲ್ಪ ದುಡ್ಡು ಕೊಡು, ಅವ್ರಿಗೆ ಆರಾಮಿಲ್ಲ ಅಂತ ಅವ್ರಿಗೆ ಒಂದು ಸ್ವಲ್ಪ ಕೊಡು, ಈ ಥರ ಹೇಳಿದ್ದನ್ನೇ ನಾನು ಕೇಳಿದ್ದೀನಿ ಬಿಟ್ಟರೆ. ಮತ್ತು ಇನ್ನೊಂದು ನಾನು ಹೇಳೋದು, ನಾವು ಈಗ ನಾನು ಕಾಡು ಮನೆ ಮಾಡ್ಬೇಕಾದ್ರೆ ನನಗೆ ಎಷ್ಟು ಟೀಕೆಗಳು ಬಂದಿಲ್ಲ, ಬೇಕಾದಷ್ಟು ಬಂದಿದೆ.
ಹೌದಪ್ಪ,
ಏ ನಿನಗೆ ಮಸ್ತಲ್ಲೋ, ಅಲ್ಲಿ ಹುಡುಗಿಯರೆಲ್ಲ ಸಿಗ್ತಾರೆ, ನಿನಗೆ ಎಂಜಾಯ್ ಮಾಡ್ಬೋದು ಅಂತಂದರು. ಅಲ್ಲ, ನನ್ನಲ್ಲಿ ಬರೋ ಗೆಸ್ಟ್ಗಳಾಗಿರೋರನ್ನ ನಾನು ಆ ಥರ ದೃಷ್ಟಿಯಿಂದ ನೋಡ್ತೀನಿ ಅಥವಾ ಸಿಗ್ತಾರೆ. ಹೀಗೆ ಇದು ಕಾಮನ್. ನರಸಿಂಹನಿಗೆ ಏನಂತೋ ರೆಸಾರ್ಟ್ ಅಂತೆ, ಅದಂತೆ, ಅದು ಮಾಡಿದಾನೆ ಇದು ಮಾಡಿ ಹೀಗೆ. ಹಾಗಾಗಿ ಅದು ಹೇಳೋರು ಹೇಳ್ತಾನೆ ಇರ್ತಾರೆ. ನಾನು ನಾವೇನು ಮಾಡಬೇಕು, ಟೀಕೆಗಳನ್ನ ಗೊಬ್ಬರ ತಗೋತಾ ಹೋದ್ರಲ್ಲ ಬೆಳೀತಾ ಹೋಗ್ತವೆ ಬಸ್.
ಕರೆಕ್ಟು ಕರೆಕ್ಟ್.
ಟೀಕೆ ಗೊಬ್ಬರ ತಗೋಬೇಕು. ಯಾವಾಗಲೂ ನಾನು ಎಲ್ಲರಿಗೂ ಹೇಳೋದು ಅಷ್ಟೇ, ಟೀಕೆ ಮಾಡಿಲ್ಲ ಅಂದರೆ ನಾವೆಲ್ಲೋ ಕಮ್ಮಿ ಆಗ್ತಾ ಇದ್ದೀವಿ ಅಂತ ಅರ್ಥ. ನಮ್ಮ ಬಗ್ಗೆ ಜನ ಗಮನಿಸ್ತಾ ಇಲ್ಲ ಅಂತಾದರೆ, ಬಿ ಗಣಪತಿ ಸರಿ ಇಲ್ಲ ಅಂತ ಹೇಳ್ತಾ ಹೇಳಿಲ್ಲ ಅಂತಾದರೆ ನೀವೆಲ್ಲೋ ಡೌನ್ ಆಗಿದ್ದೀರಿ ಅಂತ ಅರ್ಥ.
ಹೌದು.
ನೀವು ಸರಿ ಇಲ್ಲ ಅಂತ ಜನ ಭಾಳ ಹೇಳ್ತಾರಂದ್ರಲ್ಲ, ನೀವು ಎಲ್ಲೋ ಬೆಳೀತಾ ಇದ್ದೀರಿ ಅಂತ ಅರ್ಥ.
ಅಲ್ಲ ನಮಗೆ ಹೌದು, ಅದೇ ನನಗೆ ಇದಕ್ಕೆ ಒಂದು ನನ್ನ ಗುರುಗಳು ಗುಲ್ವಾಡಿಯವರು, ಸಂತೋಷ್ ಕುಮಾರ್ ಗುಲ್ವಾಡಿಯವರು ಒಂದು ಮಾತು ಹೇಳ್ತಾ ಇದ್ರು.
ಸ ಗುಲ್ವಾಡಿಯವರು
ನಾನು ತರಂಗಕ್ಕೆ ಬಂದಾಗ ಬಹಳಷ್ಟು ರಾಜಕೀಯವನ್ನು, ಬಹಳಷ್ಟು ಸ್ಥಾನಿಕರ ವಿರೋಧವನ್ನು, ಸಹೋದ್ಯೋಗಿಗಳ ವಿರೋಧವನ್ನು, ಹೊಟ್ಟೆ ಉರಿಯನ್ನು ಎಲ್ಲವನ್ನು ಅನುಭವಿಸಿದ್ದೇನೆ.
ಖಂಡಿತ
ಎಷ್ಟೋ ಸರಿ ಬಿಟ್ಟೇ ಹೋಗೋಣ ಅಂತಂದಾಗ ನಾನು ಅವ್ರ ಹತ್ರ ಹೋಗಿ ಹೇಳ್ತೀನಿ, ಸಾಕು ಸರ್ ಹೊರಟ್ಬಿಡ್ತೇನೆ, ನಮಗೆಲ್ಲ ಇದಾಗೋದಿಲ್ಲ, ಈ ಕೈ ಕಾಲು ಎಳೆಯೋದಲ್ಲ, ಕಾಲು ಎಳೆದು, ಕುತ್ತಿಗೆ ಎಳೆತಾರೆ, ಮೂಗು ಎಳೆತಾರೆ, ಎಲ್ಲ ಎಳೆಯುವುದೇ ಇಲ್ಲಿ ಅಂತ. ಅವಾಗ ಹೇಳ್ತಿದ್ರು, ನೀನು ಅದಕ್ಕೆ ಹೆಮ್ಮೆ ಪಡಬೇಕು. ಯಾಕೆ ಗೊತ್ತಾ, ಯಾರು ಬೋಳು ಮರಕ್ಕೆ ಕಲ್ಲು ಹೊಡೆಯೋದಿಲ್ಲ, ಹಣ್ಣಿದ್ದ ಮರಕ್ಕೇ ಕಲ್ಲು ಹೊಡಿತಾರೆ.
ಕರೆಕ್ಟ್ ಅಲ್ವಾ?
ಹೆಚ್ಚು ಕಲ್ಲು ಹೊಡಿತಾರೆ ಅಂತಂದರೆ ನಿನಗಿಂತ ಹೆಚ್ಚು ಹಣ್ಣಿದೆ ಅಂತ ಅರ್ಥ, ಅಂದರೆ ನಿನಗೆ ಹೆಚ್ಚು ಸಕ್ ಶಕ್ತಿಶಾಲಿ ನೀನು ಅಂತ ಅರ್ಥ.
ಕರೆಕ್ಟ್ ಕರೆಕ್ಟ್
ಅದರಿಂದ ನೀನು ಅದರ ಅಭಿಮಾನದಿಂದ ಅದನ್ನು ಸ್ವೀಕರಿಸಬೇಕು, ಮತ್ತು ಆ ಥರ ಕಲ್ಲುಗಳು ಹೆಚ್ಚು ಬರಲಿ ಅಂತ ಅಪೇಕ್ಷಿಸಬೇಕು ಅಂತ.
ಅಪೇಕ್ಷೆ. ಹೌದು ಹೌದು. ನನಗೂ ಎಷ್ಟೋ ಸರಿ ನನಗೂ ವೈಯಕ್ತಿಕ ಅನಿಸುತ್ತೆ, ಏನು ಟಿಂಗಲೇ ಮಾಡ್ತಾ ಇಲ್ಲ ಅಂದರೆ ನಾನು ಎಲ್ಲೋ ಹಿಂದೆ ಬಿದ್ದನೇನೋ, ಎಲ್ಲೋ ಕಮ್ಮಿ ಆದ್ನೇನೋ ಅನಿಸುತ್ತೆ.
ಹೌದು ಹೌದು.
ಅದು ಸಹಜ.
ನೋಡಿ ಇಲ್ಲೆಲ್ಲ ಹೇಗೆ ಈ ಮರದ ಇದನ್ನು, ಹೌದು, ಎಷ್ಟು ಚಂದ ಬಳಸಿದ್ದಾರೆ.
ಪ್ರತಿಯೊಂದು ಕೂಡ ಸರ್, ಪ್ರತಿಯೊಂದು ಕೂಡ. ಒಂದೊಂದು ಚೇರ್ ನೋಡಿ, ಒಂದೊಂದು ಚೇರ್ ನೋಡಿ, ಈ ಚೇರ್ ಆ ಕಾಲದ್ದು.
ಹೌದು ಹೌದು ಹೌದು. ಆಮೇಲೆ ಒಂದು ಚೂರು ಹಾಳಾಗಲಿಲ್ಲ ನೋಡಿ.
ಇಲ್ಲ ರೀ, ಇಲ್ಲ, ಹಾಳಾಗಿಲ್ಲ. ಮತ್ತು ನಾವು
ಇದು ಬಹುಶಃ ವಿದೇಶದ್ದಿರ್ಬೇಕು ರೀ, ಇದು ವಿದೇಶದ ಚೇರನ್ನು.
ಗೊತ್ತಿಲ್ಲ ರೀ, ಒಂದೇ ಒಂದು ಶೈನಿಂಗು, ಒಂದೇ ಒಂದು ನಾವು ಇದಕ್ಕೆ ಇದಾಗಲಿ,
ಈ ಈ ಡಿಸೈನು ಇದೆಲ್ಲ ಬಹುತೇಕ ನನಗೆ ಗೊತ್ತಿದ್ದ ಹಾಗೆ ಇದು ಇಟಾಲಿಯನ್.
ಇಟಾಲಿಯನ್ ಸ್ಟೈಲ್ ಇರ್ಬೋದೇನೋ, ಇರ್ಬೋದು.
ಹೌದು, ಇದು ಕೂಡ
ಹೌದು, ಈ ಮಂಚದ ಶೈಲಿ ಇರ್ಬೋದು, ಪ್ರತಿಯೊಂದು ಕೂಡ
ಹೌದು. ನೋಡಿ ಅಲ್ಲೊಂದು ಮಿರರ್ ನೋಡಿ,
<laughs> ಅಲ್ವಾ?
ಇಲ್ಲಿ ಪ್ರತಿಯೊಂದು ರೂಮಲ್ಲೂ ಒಂದೊಂದಿದೆ
ಹೌದು ಹೌದು ಹೌದು, ಅದೌದು. ಈ ಮೂಲೆಯಲ್ಲಿರುವಂಥ ಈ ವಸ್ತು ನೋಡಿ, ಹ್ಞೂ ಬಂದು ನೋಡಿ.
ನೋಡಿ.
ಹಾಂ, ಯಾವ್ದು ಬೇಕಾದ್ರೆ ಹೇಳಿರಿ ನೀವು.
ಹೌದು, ಬರ್ತದೆ ನೋಡಿ.
ಅದು ಬಿಡ್ರಿ, ನನಗೆಲ್ಲರೂ ಧೂಳು ತೋರಿಸಿ.
ಇಲ್ಲ ಇಲ್ಲ, ಅದು ಈ ಇಲ್ಲಿದ್ದ ಆ ವ್ಯಕ್ತಿ ಅವರು ನೋಡ್ಕೊಳ್ಳೋರು ಇದ್ದಾರಲ್ಲ, ಅದನ್ನು ನಾನು ನೋ ಇದನ್ನು ನೋಡಿ ಈಗ ಗಮನಿಸಬೇಕು.
ಹಾಂ ಅಲ್ಲ,
ಇಲ್ಲಿ ಇದು ನಮ್ಮಲ್ಲಿ ಬಹುತೇಕ ಈ ಥರ ಗ್ಲಾಸ್ ಹಾಕ್ತೇವಲ್ಲ, ಇದೆಲ್ಲ ಎಜ್ಜಲ್ಲಿ ಹಿಡಿತದೆ.
ಹಾಂ ಅಲ್ಲ, ಹೌದು
ಆಮೇಲೆ ಇದು ಮಳೆ, ಇಲ್ಲಿ ಜೇ ಜಾಸ್ತಿ ಮಳೆ ಬೇರೆ, ಅದನ್ನ ನೋಡಿ ಒಂದು ಇದಿದೆಯಾ?
ಹೌದು, ಅದು ಬೇಡ ರೀ. ಹಿಂಗೆ ನೀವು ಇದು ಕರ್ಟನ್ ಸರ್ಸಿ ಇಲ್ಲೆಲ್ಲ ಜೇಡ್ರ ಬಲೆ ನನ್ನ ಮನೆಯಲ್ಲೇ ಇದೆ.
ಹಾಂ ಹಾಂ ಹೌದು.
ಹಾಂ ಅಲ್ಲ, ಧೂಳು ಬರ್ತದೆ ಇಲ್ಲಿ.
ಆಮೇಲೆ ಹೀಗೆ ಮುಟ್ಟಿದರೆ ಹಾಂ ಇಲ್ಲಿ ನೋಡಿ, ಇಲ್ಲ ಆ ಈ ಮನೆ ನೋಡ್ಕೊಳ್ತಾ ಇರುವಂಥ ವ್ಯಕ್ತಿಗೆ ಬಹಳ ದೊಡ್ಡ ಗೌರವ ಸಲ್ಲಬೇಕು.
ಖಂಡಿತ ಖಂಡಿತ. ನಾನು ನಿಮ್ಗೀಗ ಮನೋಹರ್ ಮಾಳಗಾಂವ್ಕರ್ ಅವರು ಕುತ್ಕೋತಿದ್ರು ಅಂತ ಹೇಳಿದ್ನಲ್ಲ, ಒಂದು ಆರಾಮ್ ಕುರ್ಚಿ ಮೇಲೆ ಎಲ್ಲಿ ಕೂರ್ತಿದ್ರು ಅನ್ನೋದು ತೋರಿಸ್ತೀನಿ ಬನ್ನಿ.
ಹೌದು.
ಇಲ್ಲಿ ಮಾಳಗಾಂವ್ಕರ್ ಅವರು ಕುತ್ಕೊಂಡು ಎರಡೂ ಕೈಯನ್ನು ಹಾಕೊಂಡು ಆ ಕಡೆ ಆಕಾಶ ದೃಷ್ಟಿಸ್ತಾ ನೋಡ್ತಾ ಇರ್ತಿದ್ರು.
ಹ್ಞೂ
ಈ ಕಾಡನ್ನು ಹಿಂಗೆ ನೋಡ್ತಾ ಇರ್ತಾ ಇದ್ರು ಅವರು.
ಹ್ಞೂ
ಅದು ಎಷ್ಟು ಗೊತ್ತಾ, ಎರಡೆರಡು ಗಂಟೆ ನಿಮ್ಗೆ ಅಲ್ಲಿ ನೀವು ಆರಾಮ್ ಕುರ್ಚಿಯಲ್ಲಿ ನೋಡಿದ್ರಲ್ಲ, ಅದೇ ಥರ ಇದೇ ಇದದು ಇದು ಅವ್ರದ್ದು ಇದಾಗಿತ್ತು.
ನೋಡಿ. ಹೌದು,
ಒಂದು ಇದೇನೆಂದರೆ ಅವರು ಹೋದ ಮೇಲೂ ಕೂಡ ಇದನ್ನು ನಾವು ಹಾಳು ಮಾಡದಿದ್ದೆ, ನಮ್ಮ ವರ್ಕರ್ ಇಟ್ಟಿದ್ದಾರಲ್ಲ ಇಲ್ಲಿ ಅವರು, ಅದು ವಿಶೇಷವಾದಂಥದ್ದು.
ಹಾಳು ಮಾಡಿದ್ದೇನೆ. ಹೌದು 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 ಹೌದು.
ಬಹುಶಃ ನಿಮಗೆ ಮನೆಯ ಒಂದು ದರ್ಶನ
ಅಲ್ಲ, ದರ್ಶನ ಆಯಿತು, ಒಂದು ರೀತಿಯ ಆತ್ಮತೃಪ್ತಿ ಆಯಿತು. ಒಬ್ಬ ಲೇಖಕ ಹ್ಯಾಪ್ಸಡ್ಡಾಗಿ ಬದುಕೋದೇ ಜಾಸ್ತಿ.
ಅಲ್ಲ,
ಹೆಚ್ಚೆಚ್ಚು ಹೆಚ್ಚೆಚ್ಚು ಇನ್ ಇಂಟೆನ್ಸಿವ್ ಆಗಿ ಬರೀತಾ ಬರೀತಾ ಹೋದಾಗ ಅವರು ಒಂದು ರೀತಿಯ ಹುಚ್ಚಿನ ಥರನೂ ಇರ್ತಾರೆ ಕೆಲವರು, ಅಥವಾ ಅವರದೇ ಆದಂಥ ಏನೋ ಒಂದು ಸಣ್ಣ ಅಸ್ತವ್ಯಸ್ತವಾದ ಬದುಕು.
ಹ್ಞೂ ಕರೆಕ್ಟ್, ಹೌದು ಹೌದು.
ಆದರೆ ಇದು ಮನಸ್ಸೂ ಶುದ್ಧ, ಬರಹವೂ ಶುದ್ಧ, ವಾತಾವರಣವೂ ಶುದ್ಧ.
ವಾತಾವರಣನೂ ಶುದ್ಧ
ಆಮೇಲೆ ಈ ಮನೆಯನ್ನು ಒಂದೊಂದು ಇಂಚನ್ನು ಯೋಚನೆ ಮಾಡಿ ಕಟ್ಟದಂಥ ರೀತಿ ಬಹುಶಃ ಇದು ಮಳಗಾಂವ್ಕರ್ ಒಬ್ಬರೇ ಕಾಣುತ್ತಾರೆ, ಒಬ್ಬರೇ ಕಾಣುತ್ತೆ.
ಅಲ್ವಾ? ಹಾಂ,
ಬಹುಶಃ ಈ ಎಲ್ಲ ಗುಣಗಳೇ ಅದನ್ನು ನೋಡುವ ಕಣ್ಣು, ಅದನ್ನು ಆಸ್ವಾದಿಸುವಂಥ ಹೃದಯ, ಅರ್ಥ ಮಾಡ್ಕೊಳ್ಳುವಂಥ ಭಾವನೆ ಎಲ್ಲ ಇರೋದ್ರಿಂದಲೇ ರವಿ ಬೆಳಗೆರೆ ಈ ಮನೆಯನ್ನು ಕೊಂಡ್ಕೊಳ್ಳಿಕ್ಕೆ ಆರು ಏಳು ವರ್ಷಗಳ ಕಾಲ ಹೋರಾಟ ಮಾಡಿ ಇದನ್ನು ಪಡ್ಕೊಂಡ್ರು ಅಂತ ಅನಿಸ್ತದೆ ನನಗೆ.
ಇಲ್ಲ ಸತ್ಯ. ಯಾಕಂದರೆ ಅವರು ಅದೇ ಹೇಳಿದರು, ಒಬ್ಬ ಸಾಹಿತಿಗೆ ಒಬ್ಬ ಸಾಹಿತಿಯ ಇದು ಅರ್ಥ ಆಗತ್ತೆ ಅಂತ. ಅವ್ರು ಈ ಮನೆ ಕೊಂಡ್ಕೊಂಡ್ರು ಅನ್ನೋಕ್ಕಿಂತ ಮಾಳಗಾಂವ್ಕರ್ ಓಡಾಡಿರುವಂಥ ಒಂದು ಆ ಪುಣ್ಯ ಭೂಮಿಯಲ್ಲಿ ಅಥವಾ ಆ ಪುಣ್ಯ ಮನೇಲಿ ತಾನು ಇರಬೇಕಂತ ಬಯಸಿದ್ದು
ಹೌದು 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 ಹೌದು. ಒಂದು ಅರ್ಥದಲ್ಲಿ ಹೇಳಬೇಕು ಅಂದರೆ ಅದೇ ಈ ಮನೆ ಬಹುಶಃ ಇದೊಂದು ದೊಡ್ಡ ಜಗತ್ತಿನ ಶ್ರೇಷ್ಠ ಮ್ಯೂಸಿಯಂ ಆಗಿಬಿಡ್ತಿತ್ತೇನೋ ಬೇರೆ ದೇಶದಲ್ಲಿದ್ದರೆ ಅಲ್ವಾ?
ಅಲ್ವಾ? ಹೌದು,
ಅಂದರೆ ಈ ಭಾರತದ ಪ್ರತಿಯೊಬ್ಬ ಸಾಹಿತ್ಯಾಸಕ್ತನು,
ಒಂದು ವಿಸಿಟನ್ನು ಕೊಡುವಂಥ
ಹಾಂ, ಒಬ್ಬ ಆರ್ಟಿಸ್ಟು ಅಥವಾ ಸೃಜನಾತ್ಮಕವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೋ, ಶೇಕ್ಸ್ಪಿಯರ್ನ ಮನೆ ಅಥವಾ ಮ್ಯಾಕ್ಸಿಮ್ ಗಾರ್ಕಿಯ ಮನೆ, ಕುವೆಂಪು ಮನೆ, ಈ ಥರದ್ದೆಲ್ಲ ಇದ್ದ ಹಾಗೆ ಪ್ರಾಯಶಃ ಇದು ಆಗಬೇಕಾಗಿತ್ತೇನೋ ಗೊತ್ತಿಲ್ಲ.
ಕುವೆಂಪು ಮನೆ, ಹೌದು. ಅಲ್ಲ, ಆಗಲ್ಲ ಅನ್ನೋಂಗೇನಿಲ್ಲ, ಕಾಲ ಹೇಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು, ಅಲ್ಲ ಅದು ಗೊತ್ತಿಲ್ಲ. ತನ್ನ ಅದು ಮಳಗಾಂವ್ಕರ್ ಆತ್ಮಶಕ್ತಿ ಇದೆಯಲ್ಲ, ಅದೇನು ನಶಿಸಿಲ್ವಲ್ಲ, ಅದಿನ್ನೂ ಇಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಅಂದ್ಕೊಳ್ತೇನೆ ನಾನು.
ಹೌದು. ಇಲ್ಲ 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 ಇಲ್ಲ, ಖಂಡಿತ. ಅಥವಾ ಕರ್ಣನಿಗೆ ಒಂದ್ ದಿವಸ ಆ ಭಾವನೆ ಬಂದಿರ್ಬೋದು, ಅಥವಾ ಅವನು ಯಾರಿಗಾರು ಕೊಟ್ಟವರಿಗೆ ಇಲ್ಲ ಈ ಮನೆನ ಆ ಥರ ಒಂದು ಸೃಷ್ಟಿ ಮಾಡ್ಬೇಕಂತ ಅನ್ಸ್ಲೂಬಹುದು.
ಬರಲೂಬಹುದು. ಹೌದು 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 ಹೌದು
ಹಾಗಾಗಿ ಅದು ಯಾವಾಗಲೂ ನಾವು ನಿರಾಸೆ ಪಡೋದು ಬೇಡ ಅಂತ ನಾನು ಹೇಳೋದು.
ಹೌದು ಹೌದು.